ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಮೈಸೂರು ನಗರದ ಡಾಕ್ಟರ್ ಚಂದ್ರಶೇಖರ್ ಫೌಂಡೇಶನ್ ಇವರ ಸಂಯುಕ್ತಾಶ್ರಯದಲ್ಲಿ ಪ್ರಖ್ಯಾತ ಕಾವೇರಿ ಗ್ರೂಪ್ ಆಫ್ ಇನ್ಸ್ಟಿಟ್ಯೂಷನ್ ರವರು ನೂತನವಾಗಿ ಪ್ರಾರಂಭಿಸಿರುವ ಕಾವೇರಿ ಆಯುರ್ವೇದ ಆಸ್ಪತ್ರೆ ಮೈಸೂರಿನ ಪ್ರತಿಷ್ಠಿತ KBL ಬಡಾವಣೆಯಲ್ಲಿ ಆಲನಹಳ್ಳಿ ಸಮೀಪ ಸ್ಥಾಪಿತವಾಗಿದ್ದು, 60 ಹಾಸಿಗೆಗಳುಳ್ಳ ಈ ಆಸ್ಪತ್ರೆಯು ಸುಸಜ್ಜಿತವಾಗಿದ್ದು, ಆಯುರ್ವೇದ ಕಾಯ ಚಿಕಿತ್ಸಾ, ಪಂಚಕರ್ಮ ಚಿಕಿತ್ಸಾ, ಶಸ್ತ್ರಚಿಕಿತ್ಸಾ, ಪ್ರಸೂತಿ ಮತ್ತು ಸ್ತ್ರೀರೋಗ, ಕೌಮಾರಭೃತ್ಯ, ನೇತ್ರ ಚಿಕಿತ್ಸಾ, ENT ಮುಂತಾದ ವಿಭಾಗಗಳನ್ನು ಹೊಂದಿರುವುದಲ್ಲದೆ ಸುಸಜ್ಜಿತವಾದ ಪೆಥಾಲಜಿ ಲ್ಯಾಬ್ ಹಾಗೂ ಫಿಸಿಯೋಥೆರಪಿ ವಿಭಾಗಗಳನ್ನು ಹೊಂದಿದೆ. ಈ ನೂತನ ಆಸ್ಪತ್ರೆಯ ಪಂಚಕರ್ಮ ಚಿಕಿತ್ಸಾ ಕೊಠಡಿಗಳು, ಶಸ್ತ್ರಚಿಕಿತ್ಸಾಗಾರ ಹಾಗೂ ಪ್ರಸೂತಿಕಾ ಗೃಹಗಳು ಅತ್ಯಾಧುನಿಕ ಉಪಕರಣಗಳನ್ನು ಹೊಂದಿದ್ದು ಸಾರ್ವಜನಿಕರಿಗೆ ಚಿಕಿತ್ಸೆ ನೀಡುವುದಕ್ಕಾಗಿ ಸಜ್ಜುಗೊಂಡಿರುತ್ತದೆ. ಈ ವ್ಯವಸ್ಥೆಯನ್ನು ಮೈಸೂರಿಗೆ ಪರಿಚಯಿಸುವುದಕ್ಕಾಗಿ ಹಾಗೂ ಸಾರ್ವಜನಿಕರ ಉಪಯೋಗಕ್ಕಾಗಿ ದಿನಾಂಕ 10/5/2025 ಶನಿವಾರ ಒಂದು ಬೃಹತ್ ಉಚಿತ ವೈದ್ಯಕೀಯ ತಪಾಸಣಾ ಶಿಬಿರವನ್ನು ಕೂಡ ಹಮ್ಮಿಕೊಳ್ಳಲಾಗಿರುತ್ತದೆ. ಬೆಳಗ್ಗೆ 9:30ರಿಂದ ಸಂಜೆ 4:30 ತನಕ ನೂತನವಾದ ಈ ಆಸ್ಪತ್ರೆಯಲ್ಲಿ ತಪಾಸಣೆಗೊಂದು ಚಿಕಿತ್ಸೆ ಪಡೆಯುವ ಎಲ್ಲ ಫಲಾನುಭವಿಗಳಿಗೆ 50% ರಿಯಾಯಿತಿ ದರದಲ್ಲಿ ಚಿಕಿತ್ಸೆ ನೀಡಲು ನಿರ್ಧರಿಸಲಾಗಿರುತ್ತದೆ. ಆಸ್ಪತ್ರೆಯ ಸುತ್ತಲಿನ 2 ಕಿಲೋಮೀಟರ್ ಸುತ್ತಳತೆಯ ಪರಿಧಿಯಲ್ಲಿ ವಾಸಿಸುವ ಜನತೆಯು ತಮ್ಮ ಆಧಾರ್ ಕಾರ್ಡ್ಗಳು ಮುಂತಾದ ವಿಳಾಸದ ಗುರುತು ಪತ್ರವನ್ನು ಪ್ರಸ್ತುತಪಡಿಸಿ ಇನ್ನೂ ಹೆಚ್ಚಿನ ರಿಯಾಯಿತಿ ಪಡೆಯಬಹುದಾಗಿರುತ್ತದೆ. ಅನುಭವಿ ಆಯುರ್ವೇದ, ಯೋಗ ಹಾಗೂ ಫಿಸಿಯೋಥೆರಪಿ ತಜ್ಞ ವೈದ್ಯರುಗಳು ಸೇವೆಗಳಲ್ಲಿ ಲಭ್ಯವಿರುವ ಈ ಆಸ್ಪತ್ರೆಯನ್ನು ಸಂಪರ್ಕಿಸಿ ಇದರ ಉಪಯೋಗವನ್ನು ಪಡೆಯಬಹುದಾಗಿರುತ್ತದೆ ಎಂದು ಆಸ್ಪತ್ರೆಯ ನಿರ್ದೇಶಕರು ಡಾಕ್ಟರ್ ಎನ್ ಕೃಷ್ಣಪ್ರಸಾದ್ ರವರು ಈ ದಿನ ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಿರುತ್ತಾರೆ.
ಪ್ರಮುಖ ವಿಷಯ ಅಂದರೆ ಕಾವೇರಿ ಆಯುರ್ವೇದಿಕ್ ಮೆಡಿಕಲ್ ಕಾಲೇಜು ಮೈಸೂರಿನಲ್ಲಿ ಲಾಸ್ಟ್ 2 ವರ್ಷದ ಕಾರ್ಯನಿರ್ವಹಿಸ್ತಾ ಇದೆ. ಈಗ ಕಾವೇರಿ ಆಯುರ್ವೇದಿಕ್ ಮೆಡಿಕಲ್ ಕಾಲೇಜಿಗೆ ಅದೇ ಆದದ್ದೊಂದು ಆಸ್ಪತ್ರೆ, ಆಯುರ್ವೇದಿಕ್ ಆಸ್ಪತ್ರೆ ಇದೆ. ಈ ಆಸ್ಪತ್ರೆಯಲ್ಲಿ ಸಿಗುವ ಸೌಲಭ್ಯಗಳು ಮತ್ತು ಮುಂದಿನ ಯೋಜನೆಗಳ ಬಗ್ಗೆ ನಮ್ಮ ಆಯುರ್ವೇದ ಆಸ್ಪತ್ರೆಯ ನನ್ನ ಎಡಗಡೆ ಇರತಕ್ಕಂಥ ನಿರ್ದೇಶಕರು ಡಾಕ್ಟರ್ ಕೃಷ್ಣ ಪ್ರಸಾದ್, ಕಾವೇರಿ ಆಯುರ್ವೇದ ಆಸ್ಪತ್ರೆಯ ನಿರ್ದೇಶಕರು, ಮತ್ತು ಅವ್ರ ಪಕ್ಕ ಇರತಕ್ಕಂಥ ಡಾಕ್ಟರ್ ರಾಮಚಂದ್ರರವರು, ರಾಮಚಂದ್ರ 10th ಶನಿವಾರ ಒಂದು ಉಚಿತ ತಪಾಸಣಾ ಶಿಬಿರವನ್ನು ಹಮ್ಮಿಕೊಂಡಿದ್ದೇವೆ ದೊಡ್ಡ ಮಟ್ಟದಲ್ಲಿ. ಅಂದರೆ we are expecting 300 patients, 400 patient ಬಂದು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀವಿ. ಅದರಲ್ಲಿ ಏನೇನು ಸೌಲಭ್ಯಗಳು ಕೊಡ್ತೀವಿ, ನಮ್ಮ ಡಾಕ್ಟರ್ಸ್ ಏನೇನು ಮಾಡ್ತಾರೆ, ಆದ ಸೆಲೆಕ್ಟ್ ಆದರೆ ಏನೇನು ಸೌಲಭ್ಯ ಆಸ್ಪತ್ರೆಯಿಂದ ಸಿಗುತ್ತೆ ಅನ್ನೋದ್ರ ಬಗ್ಗೆ ನಾವು ಹೆಚ್ಚು ಜನಕ್ಕೆ ನಿಮ್ಮ ಮುಖಾಂತರ ತಲುಪಬೇಕು. ನಮ್ಮ ಪತ್ರಿಕಾ ವರದಿಗಾರರು, ನಮ್ಮ ಸ್ನೇಹಿತರು ಜನಗಳನ್ನ ಹೇಗೆ ನಿಮಗೆ ಈ ಸೌಲಭ್ಯ ಉಪಯೋಗಿಸ್ಕೊಳ್ಳಿಕ್ಕೆ, ಇದನ್ನು ಉಪಯೋಗಿಸ್ಕೊಳ್ಳಿ ಅಂತ ತಮ್ಮ ಮೂಲಕ ನಾವು ರೀಚ್ ಆಗಬೇಕು ಪಬ್ಲಿಕ್ಗೆ ಅಂತೇಳಿ ಪತ್ರಿಕಾ ಗೋಷ್ಠಿಯನ್ನು ಕರೆದಿರ್ತೀವಿ. ಇದ್ರ ಬಗ್ಗೆ ನಮ್ಮ ಡಾಕ್ಟರ್ ಕೃಷ್ಣ ಪ್ರಸಾದ್ ಅವರು ಹೆಚ್ಚಿನ ವಿವರ ಕೊಡ್ತಾರೆ.
ಇದು ಮತ್ತು ನ್ಯೂಟ್ರಿಷನ್ ಥೆರಪಿ, ಯೋಗ, ಇವೆಲ್ಲ ಜೊತೆಗೆ laboratory, modern medicine laboratory common ಆಗಿ ಯೂಸ್ ಆಗುತ್ತೆ. ECG ಇರುತ್ತೆ, ಕ್ಯಾಶುಯಾಲಿಟಿ ಎಮರ್ಜೆನ್ಸಿ ವಾರ್ಡು ಕೂಡ ಇರುತ್ತೆ. ನಾವು ವಿಶೇಷವಾಗಿ ಇಲ್ಲಿ ಈ ಆಸ್ಪತ್ರೆಯಲ್ಲಿ ಗಮನ ಹರಿಸ್ತಕ್ಕಂಥದ್ದು ಆಯುರ್ವೇದ ಚಿಕಿತ್ಸೆ ಸಂಬಂಧಪಟ್ಟಂತೆ. ಆಯುರ್ವೇದದಲ್ಲಿ ಕ್ರಾನಿಕ್ ಡಿಸಾರ್ಡರ್ಸ್, ಆರ್ಥರೈಟಿಸ್ ಆಗ್ಬೋದು ಅಥವಾ ಕೆಲವೊಂದು ಸ್ಕಿನ್ ಡಿಸೀಸಸ್ಸು ಅಥವಾ ಲಾಟ್ ಆಫ್ ಡಿಸೀಸ್. ಆಮೇಲೆ ಈಗ ವೆಲ್ನೆಸ್ ಅಂತ ಬರ್ತಾ ಇದೆ. ಈಗೆಲ್ಲ ಥೆರಪೀಸ್, ಡಿಟಾಕ್ಸ್ ಅಂತ ಹೇಳ್ತೀವಿ, ಬೊಜ್ಜು ಕಡಿಮೆ ಮಾಡಲಿಕ್ಕೆ ವೆಯ್ಟ್ ರಿಡಕ್ಷನ್ಗೆ ಪ್ರೋಗ್ರಾಮ್ಸ್ ಅಂತ ಪ್ರೋಗ್ರಾಮ್ಸ್ ಇರ್ತವೆ. ನಮ್ಮಲ್ಲಿ ಔಟ್ ಪೇಷಂಟ್ ಅಂದರೆ ಕೆಳಗಡೆ ಬಂದು ಔಟ್ ಪೇಷಂಟ್ ತೋರಿಸಲಿಕ್ಕೆ ಫ್ರೀ ಇರುತ್ತೆ, ಉಚಿತವಾಗಿ ಫ್ರೀ ನೋಡ್ತೀವಿ. Not only camp, regular also. General ವಾರ್ಡ್ದು ಕೂಡ ತುಂಬ ಅತಿ ಕಡಿಮೆ ಪ್ರೈಸ್, 100 ರುಪೀಸ್ ವಾರ್ಡ್ ಚಾರ್ಜ್ ಅಥವಾ 50 ರೂಪಾಯಿ ವಾರ್ಡ್ ಚಾರ್ಜಲ್ಲಿ ನಾವು ಮಾಡ್ತಾ ಇದ್ದೀವಿ. ಈ ಫ್ಲೋರಲ್ಲಿ ಮಾತ್ರ ಅಫೋರ್ಡಬಲ್ ಪೇಷಂಟ್ಗೆ deluxe ward, private ward charge ಮಾಡ್ತೀವಿ. ಕೆಳಗಡೆ ಜನರಲ್ ವಾರ್ಡಲ್ಲಿರ್ತಕ್ಕಂಥ 40 ಬೆಡ್ ಆಸ್ಪತ್ರೆ ಆಲ್ಮೋಸ್ಟ್ ಉಚಿತ. ಅಲ್ಲಿ 100 ರೂಪಾಯಿ ward charge, therapy charge, medicine ಮಾತ್ರ ತರಿಸ್ಕೋತೀವಿ. ಥೆರಪಿಗೆ ಏನು ಖರ್ಚಾಗುತ್ತೆ ಅದು ತರಿಸ್ಕೋತೀವಿ, ನಾವೇನು ಚಾರ್ಜ್ ಮಾಡಲ್ಲ ಎಕ್ಸ್ಟ್ರಾ ಥೆರಪಿಗೆ. ಇಂಥ ಒಂದು ಅವಕಾಶವನ್ನು ಸಾರ್ವಜನಿಕರು ಸದುಪಯೋಗ ಪಡಿಸ್ಕೋಬೇಕು, ಹೆಚ್ಚು ಹೆಚ್ಚು ಉಪಯೋಗಿಸ್ಕೋಬೇಕು. ಇದು ಒಂದು ಆಸ್ಪತ್ರೆ ಸಾರ್ವಜನಿಕೋಸ್ಕರ ಕಟ್ಟಿರೋದ್ರಿಂದ ಅದನ್ನು ಉಪಯೋಗಿಸ್ಕೊಳ್ಳಿ ಅನ್ನೋ ದೃಷ್ಟಿಗೋಸ್ಕರ ತಮ್ಮ ಮೂಲಕ, ಪತ್ರಿಕಾ ಮಿತ್ರರ ಮೂಲಕ ನಾವು ಸಮಾಜವನ್ನು ತಲುಪಲಿಕ್ಕೆ ನಮ್ಮ ಪ್ರಯತ್ನಿಸ್ತಿದ್ದೇವೆ. ಇದಕ್ಕೆ ನಿಮ್ಮೆಲ್ಲರ ಸಹಕಾರ ಅವಶ್ಯಕತೆ ಇರುತ್ತೆ. ನೀವೆಲ್ಲರೂ ಸೇರಿ ಈ ಒಂದು ವೈದ್ಯಕೀಯ ಶಿಬಿರವನ್ನು ಸಕ್ಸಸ್ ಮಾಡ್ತೀರಾ ಅಂತ ಹೇಳಿ ನಿಮ್ಮೆಲ್ಲ ಈ ಮೂಲಕ ಕಳಕಳಿಯನ್ನು ಪ್ರಾರ್ಥಿಸ್ತೀನಿ.
ಆದಂತಹ ಪೂರ್ಣಿಮಾ ಮೇಡಮ್ ಅವರೇ, ಮತ್ತು ಪ್ರಾಂಶುಪಾಲರಾದಂತಹ ಡಾಕ್ಟರ್ ನಿಸರ್ಗಿ ಅವರೇ, ಎಲ್ಲ ಪತ್ರಿಕಾ ಮಿತ್ರರೇ, ನಾವು ಇವತ್ತು ಕಾವೇರಿ ಆಯುರ್ವೇದ ಆಸ್ಪತ್ರೆಯಲ್ಲಿ ಏನೇನು ಸೌಲಭ್ಯಗಳಿದೆ ಅನ್ನೋದನ್ನು ಮತ್ತು ಶನಿವಾರ ನಡೆಯುವಂತಹ ಬೃಹತ್ ಉಚಿತ ತಪಾಸಣಾ ಶಿಬಿರದಲ್ಲಿ ಹೆಚ್ಚು ರೀತಿಯಲ್ಲಿ ಹಲವು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದೀವಿ. ಹಾಗಾಗಿ ನೀವು ಪತ್ರಿಕಾ ಮಿತ್ರರು ಇದರ ಸೌಲಭ್ಯಗಳನ್ನ ಹೆಚ್ಚು ಪ್ರಚುರಪಡಿಸಿ ಹೆಚ್ಚು ಸಾರ್ವಜನಿಕರು ಈ ಶಿಬಿರದಲ್ಲಿ ಪಾಲ್ಗೊಳ್ಳಬೇಕಾಗಿ ನಿಮ್ಮ ಎಫರ್ಟ್ಸ್ ಇರುತ್ತೆ. ಹಾಗಾಗಿ ಈ ಒಂದು ಪತ್ರಿಕಾಗೋಷ್ಠಿಯನ್ನು ಮತ್ತು ಈ ಕೂಟವನ್ನು ಕರೆದಿದ್ದೀವಿ. ಎಲ್ರಿಗೂ ಗೊತ್ತಿರೋ ಹಾಗೆ ನಾವು ಹೆಲ್ತ್ is wealth ಅಂತ ಹೇಳ್ತೀವಿ. ಆದರೆ ನೋಡೋದಾದರೆ ಓನ್ಲಿ ವೆಲ್ತ್ is wealth ಅನ್ನೋ ಕಡೆಗೆ ನಮ್ಮ ಗಮನಗಳಿರುತ್ತೆ ಹೊರತು ಹೆಲ್ತ್ ಕಡೆಗೆ ಗಮನ ಇರಲ್ಲ. ನಾವು ಇಡೀ ಜೀವನನ ವೆಲ್ತ್ ಅಕ್ಯುಮುಲೇಟ್ ಮಾಡೋ ಕಡೆಗೆ ಹೋಗ್ತಾ ಇರ್ತೀವಿ. ಕೊನೆಗೆ ಹೆಲ್ತ್ಗೋಸ್ಕರ ಇಡೀ ವೆಲ್ತ್ನ ಖರ್ಚು ಮಾಡ್ಕೊಳ್ಳೋಂಥ ಸಂದರ್ಭಗಳು ಈಗ ನಾವು ನೋಡ್ತಾ ಇದ್ದೀವಿ. ಹಾಗಾಗಿ ಇದು ಹೆಲ್ತ್ ಅಂತ ಹೇಳಿದ್ರೆ ಆರೋಗ್ಯ ಸಂರಕ್ಷಣೆ, ಆಯುರ್ವೇದ ಹೆಚ್ಚು ಒತ್ತನ್ನು ನೀಡಿರುವಂಥದ್ದು ಆರೋಗ್ಯ ಸಂರಕ್ಷಣೆಗೆ. ಅದು ಯಾವಾಗ ಸಾಧ್ಯ ಅಂತಂದರೆ ವೆಲ್ನೆಸ್ ಮೆಷರ್ಸ್ನ ನಾವು ಪಾಲನೆ ಮಾಡಿದಾಗ ಮಾತ್ರ ಸಾಧ್ಯ. ಅದು ವೆಲ್ನೆಸ್ ಕೇವಲ ಆರೋಗ್ಯ ಸಂರಕ್ಷಣೆ ಸುಮ್ಮನೆ ಇದ್ದರೆ ಸಾಕಾಗಲ್ಲ. ಅದಕ್ಕೆ ಅದರದೇ ಆದ ಎಫರ್ಟ್ಸು, ಕಂಟಿನ್ಯೂಡ್ ಎಫರ್ಟ್ಸ್ ಇರಬೇಕು, ಕಾನ್ಸ್ಟೆಂಟ್ ಅದ್ರ ಕಡೆಗೆ ನಾವು ತೊಡಸ್ಕೊಂಡಾಗ ಮಾತ್ರ ನಾವು ಆರೋಗ್ಯ ಸಂರಕ್ಷಣೆಯನ್ನು ಮಾಡ್ಕೊಳ್ಳಿಕ್ಕೆ ಸಾಧ್ಯವಾಗುತ್ತೆ. ಮತ್ತು ಆಯುರ್ವೇದದಲ್ಲಿ ಸ್ವಸ್ಥಸ್ಯ ಸ್ವಾಸ್ಥ್ಯ ರಕ್ಷಣಂ ಆತುರಸ್ಯ ವಿಕಾರ ಪ್ರಶಮನ ಅಂತ ಹೇಳಿದ್ದಾರೆ. ಅಂದರೆ ಆರೋಗ್ಯ ರಕ್ಷಣೆನೇ ಮುಖ್ಯವಾಗಿರುತ್ತೆ. ನಾವು ಯೂಶಲಿ ಏನು ಮಾಡ್ತೀವಿ, ನಮ್ಮ ವೆಹಿಕಲ್ಸ್ಗೆ ಅದರದ್ದು ಪೀರಿಯಾಡಿಕಲ್ ಆಗಿ ನಾವು ಸರ್ವಿಸ್ಗೆ ಕೊಡ್ತಾ ಇರ್ತೀವಿ, ಅದು ಚೆನ್ನಾಗಿ ಓಡಲಿ, ಮಧ್ಯ ತೊಂದರೆಗಳು ಬರದೇ ಇರಲಿ ಅನ್ನೋ ಕಾರಣಕ್ಕೆ. ಆದರೆ ಗಾಡಿಗೆ ಅಷ್ಟು ಇಂಪಾರ್ಟೆನ್ಸ್ ಕೊಡ್ತೀವಿ ಹೊರತು ಬಾಡಿಗೆ ನಾವು ಇಂಪಾರ್ಟೆನ್ಸ್ ಕೊಡಲ್ಲ. ಅದಕ್ಕೆ ನಾವು ಇನ್ಶೂರೆನ್ಸ್ನ ಮಾಡಿಸ್ತೀವಿ, ವೆಹಿಕಲ್ ಇನ್ಶೂರೆನ್ಸ್ ಅಂತ ಮಾಡಿಸ್ತೀವಿ. ಆದರೆ ಈಗೇನು ಹೆಲ್ತ್ ಇನ್ಶೂರೆನ್ಸ್ ಅಂತ ನಾವು ಮಾಡಿಸ್ತಿದ್ವಿ, ಆ್ಯಕ್ಚುಲಿ ಅದು ಹೆಲ್ತ್ ಇನ್ಶೂರೆನ್ಸ್ ಅಲ್ಲ. ಯಾಕೆ ಹೇಳಿ? ಹೆಲ್ತ್ ಇನ್ಶೂರೆನ್ಸು ನಾವು ಹುಷಾರು ತಪ್ಪಿದಾಗ, ರೋಗ ಬಂದಾಗ ಅದಕ್ಕೆ ನಾವು ದುಡ್ಡು ಉಪಯೋಗಿಸ್ಕೊತಾ ಇರ್ತೀವಿ. ಅದನ್ನು ಹೆಲ್ತ್ ಇನ್ಶೂರೆನ್ಸ್ ಅಂತ ಕರೀಲಿಕ್ಕಾಗಲ್ಲ. Actually they are illness insurances. So wellness insurances ಆಗಬೇಕು. ನಮ್ಮ ಆರೋಗ್ಯ ಸಂರಕ್ಷಣೆ ಆಗಬೇಕು ಅಂದರೆ ವೆಲ್ನೆಸ್ ಇನ್ಶೂರೆನ್ಸಸ್ ಆಗಬೇಕು. ಅದು ಹೇಗೆ ಸಾಧ್ಯ ಅಂದರೆ ಆಯುರ್ವೇದದಲ್ಲಿ ಹೇಳಿರುವಂತಹ ಆಹಾರ, ವಿಹಾರ ಮತ್ತು ಜೀವನ ಶೈಲಿಯನ್ನು ಕಡಾಖಂಡಿತವಾಗಿ ಅದನ್ನು ನಮ್ಮ ಜೀವನೋಪಾಯ ಮಾಡಿಕೊಂಡಾಗ ಮಾತ್ರ ಅದು ವೆಲ್ನೆಸ್ ಇನ್ಶೂರೆನ್ಸ್ ಆಗಿ ಕೆಲಸ ಮಾಡುತ್ತೆ. ಹಾಗಾಗಿ ಒಂದು ಸೇಯಿಂಗ್ ಇದೆ, ರಥಸ್ಯೇವ ರಥೀಯತ ಸ್ವಶರೀರಸ್ಯ ಮೇಧಾವಿ ಕೃತ್ಯೇ ಪುಷ್ಪವ ಹಿತೋ ಭವೇತ್ ಅಂತ. ಅಂದರೆ ನಾವು ವಾಹನವನ್ನು ಚಲಿಸಬೇಕಾದ್ರೆ ಹೇಗೆ ನಮ್ಮ ಗಮನ ರಸ್ತೆ ಮೇಲೆ ಇರಬೇಕಾಗುತ್ತೋ ಅದೇ ಥರ ನಾವು ನಮ್ಮ ಆರೋಗ್ಯವನ್ನು ಸಂರಕ್ಷಣೆ ಮಾಡ್ಕೋಬೇಕನ್ನೋದು. ಆಯುರ್ವೇದದಲ್ಲಿ ಒಂದು ಮಾತಿದೆ, ಹಿತಾಹಿತಂ ಸುಖಂ ದುಃಖಂ ಆಯುಸ್ತಸ್ಯ ಹಿತಾಹಿತಂ ಮಾನಂ ಚ ತಚ್ಚ ಯತ್ರೋಕ್ತ ಆಯುರ್ವೇದ ಸ ಉಚ್ಯತೆ ಅಂತ. ಅಂದರೆ ಆರೋಗ್ಯ ಆಗಲಿ ಆಯಸ್ಸಾಗಲಿ ಯಾವಾಗ ಬರ್ಲಿಕ್ಕೆ ಸಾಧ್ಯ ಅಂತಂದರೆ ನಾವು ಅದರ ಕಡೆಗೆ ಹೆಚ್ಚಿನ ಗಮನ ಇರಬೇಕು. ಆರೋಗ್ಯ ಮತ್ತು ಆಯಸ್ಸು ಎರಡು ಇಂಪಾರ್ಟೆಂಟ್ ಅಂತ ನಿಮ್ಗೆಲ್ರಿಗೂ ಗೊತ್ತಿದೆ. ಆರೋಗ್ಯ ಇದ್ದು ಆಯಸ್ಸಿದ್ರೆ, ಆಯಸ್ಸಿಲ್ಲದೆ ಇದ್ರೆ ಅದಾಗಲ್ಲ. ಮತ್ತು ಬರೀ ಆಯಸ್ಸಿದ್ದು ಆರೋಗ್ಯನೇ ಇಲ್ಲದೆ ಇದ್ರೆ ಅದು ಎಷ್ಟು ಇಮ್ಯಾಜಿನ್ ಮಾಡ್ಕೊಳ್ಳೋಕೆ ಆಗಲ್ಲ. ಹಾಗಾಗಿ ಇವೆರಡೂ ಇದ್ದರೆ ಮಾತ್ರ ಆರೋಗ್ಯ ಮತ್ತು ಆಯಸ್ಸು ಇರುವಂಥದ್ದು. ಆಯುರ್ವೇದವನ್ನು ಅಪ್ಕೊಂಡ್ರೆ, ಅದನ್ನು ನಮ್ಮ ಜೀವನ ಶೈಲಿಯಾಗಿ ಮಾಡ್ಕೊಂಡ್ರೆ ಮಾತ್ರ ಸಾಧ್ಯ ಅಂತ ಹೇಳ್ತಾ ಈ ಎಲ್ಲ ಪ್ರಯತ್ನಗಳನ್ನು ನಾವು ಕಾವೇರಿ ಆಯುರ್ವೇದ ಆಸ್ಪತ್ರೆಯಲ್ಲಿ ಮಾಡ್ತಾ ಇದ್ದೀವಿ. ಮತ್ತು ಒಂದು ನನಗೆ ಹೆಮ್ಮೆ ಅನ್ಸೋದು ಏನನ್ಸುತ್ತೆ ಅಂದರೆ, ಬಹುಶಃ ಒಂದು ಒಂದು ಅಫೋರ್ಡಬಲ್ ಹೆಲ್ತ್ ಕೇರ್ ಅಂದರೆ ತುಂಬ ಗುಣಾತ್ಮಕ ಹೆಲ್ತ್ ಕೇರು ಮತ್ತು ಅಫೋರ್ಡಬಲ್ ಹೆಲ್ತ್ ಕೇರು, ಈ ಎರಡನ್ನೂ ಎಲ್ಲಾದರೂ ಸಾಧ್ಯವಾಗಿದ್ದರೆ ಅದು ಕಾವೇರಿ ಆಯುರ್ವೇದದಲ್ಲಿ ಆಸ್ಪತ್ರೆಯಲ್ಲಿ ಅಂತ ಹೇಳಲಿಕ್ಕೆ ನನಗೆ ಹೆಮ್ಮೆ ಅನಿಸುತ್ತೆ. ನನಗೆ ಇದನ್ನು ನಿಮ್ಮ ಗಮನಕ್ಕೆ ತರಲಿಕ್ಕೆ ಬಯಸ್ತೀನಿ. ಯಾಕೆ ಅಂತಂದರೆ ಇಲ್ಲಿ ಚಾರ್ಜಸ್ ನಾವು ಏನು ಮಾಡ್ಕೊಂಡಿದ್ವಿ ಅದು ನಮ್ಮ ಮೇಂಟೆನೆನ್ಸ್ ಚಾರ್ಜಸ್ ಸಹಿತ ತಲುಪಲ್ಲ. ಅದಕ್ಕೂ ಅಷ್ಟು ನಾನು ತುಂಬ ಕಡಿಮೆ ದರದಲ್ಲಿ ನಾವು ಚಿಕಿತ್ಸೆಗಳನ್ನು ಮಾಡ್ಕೊಂಡು ಹೋಗ್ತಾ ಇದ್ವಿ. ಈ ವಿಚಾರವನ್ನು ನೀವು ಹೆಚ್ಚು ಪ್ರಚಾರ ಮಾಡಿ ಸಾರ್ವಜನಿಕರು ಹೆಚ್ಚೆಚ್ಚು ಇದರ ಸೌಲಭ್ಯವನ್ನು ಪಡ್ಕೊಳ್ಳಿಕ್ಕೆ ನಿಮ್ಮ ಎಫರ್ಟ್ಸ್ ಇರಲಿ ಅನ್ನೋದ್ರ ಥರ ನಾನು ಕೇಳ್ಕೊಂತ ನಮ್ಮ ವೈದ್ಯಕೀಯ ಅಧೀಕ್ಷಕರಾದಂತಹ ಡಾಕ್ಟರ್ ಪೂರ್ಣಿಮಾ ಮೇಡಮ್ ಅವರು.
Time state of the art hospitals ಅಂತ ನಾನು ಹೇಳಲಿಕ್ಕೆ ಹೆಮ್ಮೆ ಆಗುತ್ತೆ. ಡಾಕ್ಟರ್ ಚಂದ್ರಶೇಖರ್ ಫೌಂಡೇಶನ್ನ ಹಾಗೂ ಕಾವೇರಿ ಗ್ರೂಪ್ ಆಫ್ ಇನ್ಸ್ಟಿಟ್ಯೂಷನ್ಸ್ ಅವರ ಅಂಗಸಂಸ್ಥೆಯಾದಂತಹ ಕಾವೇರಿ ಆಯುರ್ವೇದ ಆಸ್ಪತ್ರೆ ಎಲ್ಲ ಸ್ಪೆಷಾಲಿಟೀಸ್ಗಳನ್ನು ಒಳಗೊಂಡಂತಹ ಆಸ್ಪತ್ರೆ ಆಗಿರುತ್ತದೆ. ಇದು ಅತ್ಯಂತ ನೂತನವಾದ ಕಟ್ಟಡವಾದರೂ ಸಹ ಇಲ್ಲಿ 2 ವರ್ಷಗಳಿಂದ ಕಾಲೇಜು ಪಕ್ಕದ ಒಂದು ಕಟ್ಟಡದಲ್ಲಿ ನಡೀತಾ ಇತ್ತು. ಈಗಷ್ಟೇ ನಾವು ಈ ಹೊಸ ಕಟ್ಟಡಕ್ಕೆ ಸ್ಥಳಾಂತರಗೊಂಡಿದ್ದೇವೆ. ಎಲ್ಲ ಒಂದು ವ್ಯವಸ್ಥೆಗಳನ್ನು ಒಳಗೊಂಡಂತಹ ಈ ಆಸ್ಪತ್ರೆಯಲ್ಲಿ ಅತ್ಯಂತ ಪ್ರತಿಭಾನ್ವಿತ ಹೆಸರು ಮಾಡಿದಂತಹ ವೈದ್ಯರುಗಳೇ ನಮ್ಮಲ್ಲಿ ಇಲ್ಲಿ ಚಿಕಿತ್ಸಕರಾಗಿ, ಕನ್ಸಲ್ಟೆಂಟ್ಸ್ ಆಗಿ ನೇಮಕಗೊಂಡಿದ್ದಾರೆ. ಚಿಕಿತ್ಸೆ ಆಗಿರ್ಬೋದು ಅಥವಾ ಪೇಷಂಟ್ಸ್ಗಳ ಶುಶ್ರೂಷೆ ಆಗಿರ್ಬೋದು, ಇವೆರಡನ್ನು ಅವರು ಅತಿ ಗಮನವಿಟ್ಟು ಬಹಳ ಒಂದು ಕಾಳಜಿಯಿಂದ ಅವರು ತಮ್ಮ ಕನ್ಸಲ್ಟೇಷನನ್ನು ಕೊಡೋದಾಗಲಿ, ಚಿಕಿತ್ಸೆಯನ್ನು ನಿರ್ವಹಣೆ ಮಾಡೋದಾಗಲಿ ಮಾಡ್ತಾ ಇರುವಂಥದ್ದಾಗಿರುತ್ತದೆ. ಅಷ್ಟೇ ಅಲ್ಲದೆ ನಮ್ಮ ಎಲ್ಲ ಫ್ಯಾಕಲ್ಟೀಸು ಅಂದರೆ ಕಾಯ ಚಿಕಿತ್ಸಾ, ಪಂಚಕರ್ಮ, ಸ್ವಸ್ಥ ವೃತ್ತ ಡಿಪಾರ್ಟ್ಮೆಂಟ್ ಇರ್ಬೋದು, ಟಾಕ್ಸಿಕಾಲಜಿ, ಅಗದತಂತ್ರ ಅಂತ ಏನು ಹೇಳ್ತೀವಿ ಅದು, ಶಲ್ಯ ಶಾಲಾಕ್ಯ ಅಂದರೆ ಐ ಮತ್ತು ENT ಡಿಪಾರ್ಟ್ಮೆಂಟ್ಗಳು, ಹಾಗೆ ಪ್ರಸೂತಿ ತಂತ್ರ ಮತ್ತು ಸ್ತ್ರೀರೋಗ ವಿಭಾಗ, ಶಸ್ತ್ರಚಿಕಿತ್ಸಾ ವಿಭಾಗ. ಶಸ್ತ್ರಚಿಕಿತ್ಸಾ ವಿಭಾಗ ತಾವು ನೋಡಿದಂತೆ ನಮ್ಮಲ್ಲಿ we have a well equipped both minor and major OTs ಕೂಡ ಇರುತ್ತದೆ. ಇಲ್ಲಿ ನಿಯೋಜಿತರಾಗಿರುವ ಎಲ್ಲ ಚಿಕಿತ್ಸಕರು, ಕನ್ಸಲ್ಟೆಂಟ್ಸ್ ಕೂಡ ಬಹಳ ಉನ್ನತ ಶ್ರೇಣಿಯ ಚಿಕಿತ್ಸಕರಾಗಿರುತ್ತಾರೆ. ಮತ್ತು ಇಲ್ಲಿ ಇದೇ ಆಸ್ಪತ್ರೆಯಲ್ಲಿ ಫಿಸಿಯೋಥೆರಪಿ ಯೂನಿಟ್ ಕೂಡ ಇದೆ, ತಾವೆಲ್ಲರೂ ಈಗಷ್ಟೇ ನೋಡಿದ್ರಿ. ಹಾಗೆ ಒಂದು ವೆಲ್ ಎಕ್ವಿಪ್ಡ್ ಪ್ರಯೋಗಾಲಯ, ಲ್ಯಾಬೊರೇಟರಿ ಕೂಡ ಇರುತ್ತದೆ. ಎಲ್ಲದರ ಸದುಪಯೋಗವನ್ನು ಸಾರ್ವಜನಿಕರು ಪಡೆದುಕೊಳ್ಳಬಹುದು. ಇದನ್ನು ಡಾಕ್ಟರ್ ಕೃಷ್ಣ ಪ್ರಸಾದ್ ಅವರು ಈಗಷ್ಟೇ ಹೇಳಿದ ಹಾಗೆ ಇಲ್ಲಿನ ಎಲ್ಲ ಚಿಕಿತ್ಸಾ ಶುಲ್ಕಗಳು ಬಹಳ ಅಫೋರ್ಡಬಲ್ ಆಗಿರುವಂಥದ್ದು. ಅಫೋರ್ಡಬಲ್ ಹೆಲ್ತ್ ಕೇರ್ ಅನ್ನೋ ಒಂದು ಟ್ಯಾಗ್ಲೈನಿಂದಾನೇ ನಾವು ಈ ಆಸ್ಪತ್ರೆಯನ್ನು ನಡೆಸ್ತಾ ಇರುವಂಥದ್ದು. ಎಲ್ಲ ಸ್ತರಗಳ ಜನಗಳಿಗೆ ಇದು ಉಪಯೋಗವಾಗಲಿ ಎನ್ನುವ ಒಂದು ಸದುದ್ದೇಶದಿಂದ ಪ್ರಾರಂಭ ಆಗಿರುವಂತಹ ಆಯುರ್ವೇದದ ಆಸ್ಪತ್ರೆ. ನೀವು ಮೈಸೂರಿನಲ್ಲಿರುವ ಎಷ್ಟೋ ಆಯುರ್ವೇದ ಆಸ್ಪತ್ರೆಗಳನ್ನು ನೋಡಿರ್ಬೋದು, ಆದರೆ ಇಷ್ಟು ಫೆಸಿಲಿಟೀಸ್ ಇರುವಂತಹ, state of the art facility ಇರುವಂತಹ ಆಸ್ಪತ್ರೆಯನ್ನು ನೋಡಿರ್ಲಿಕ್ಕಿಲ್ಲ ಅಂತ ಅಂದ್ಕೊಳ್ತೇನೆ. ಎಲ್ಲ ಥರದ ಜನಗಳಿಗೂ ಇದು ರೀಚ್ ಆಗುವ ರೀತಿಯಲ್ಲಿ ಈ ಕಟ್ಟಡವನ್ನು ಅಥವಾ ರೂಮ್ಸನ್ನು ನಾವು ಡಿಸೈನ್ ಮಾಡಿದ್ದೇವೆ. ಮತ್ತು ಇಲ್ಲಿ ಎಲ್ಲ ಕ್ರಾನಿಕ್ ಡಿಸಾರ್ಡರ್ಸ್, ಉದಾಹರಣೆಗೆ ಅದು ಗಂಟುಗಳ ತೊಂದರೆ ಇರ್ಬೋದು, arthritic disorders, whatever, rheumatoid to osteo to gouty arthritis, ಇಂತಹ ವ್ಯಾಧಿಗಳು ಲೈಫ್ ಸ್ಟೈಲಿಂದ, ಜೀವನ ಶೈಲಿಯ ಒಂದು ವೈಫಲ್ಯದಿಂದ, ಸರಿಯಾಗಿ ಉಪಯೋಗಿಸ್ಕೊಳ್ಳದೆ ಇರೋದ್ರಿಂದ ಬರುವಂತಹ ಮಧುಮೇಹಾದಿಗಳು ಅಥವಾ ಸ್ಥೌಲ್ಯ ಇಂತಹ ಕಾಯಿಲೆಗಳಿರ್ಬೋದು, ನರರೋಗಕ್ಕೆ ಸಂಬಂಧಪಟ್ಟ ಕಾಯಿಲೆಗಳಿರ್ಬೋದು, ಬಂಜೆತನ ಅಥವಾ ಮುಟ್ಟಿನ ಸಮಸ್ಯೆಗಳಿರ್ಬೋದು, ಮಕ್ಕಳಲ್ಲಿ ಉಂಟಾಗುವಂತಹ ಕುಂಠಿತ ಬೆಳವಣಿಗೆ ಇಂತಹ ಸಮಸ್ಯೆಗಳಿರ್ಬೋದು, ಕಣ್ಣು ಕಿವಿ ಮೂಗಿನ ತೊಂದರೆಗಳು, ಹೀಗೆ ಹತ್ತು ಹಲವು ವ್ಯಾಧಿಗಳಿಗೆ ನಮ್ಮಲ್ಲಿ ಒಳ್ಳೆಯ ಚಿಕಿತ್ಸೆ, ಅಂದರೆ ಸರಿಯಾದ ಒಂದು ಫಲವನ್ನು ಅನುಭವಿಸುವಂತಹ ಚಿಕಿತ್ಸೆ ಇಲ್ಲಿರುತ್ತದೆ. ಅಂತೆಯೇ ಇಲ್ಲಿ ಡಾಕ್ಟರ್ ಕೃಷ್ಣ ಪ್ರಸಾದ್ ಅವರು ಈಗಷ್ಟೇ ಹೇಳಿದಂತೆ ರೋಗವೇ ಬರದಿರುವಂತೆ ತಡೆಗಟ್ಟುವುದಕ್ಕಾಗಿ ಸ್ವಸ್ಥಸ್ಯ ಸ್ವಾಸ್ಥ್ಯ ರಕ್ಷಣಂ ಅಂತ ನಾವು ಹೇಳುವ ಹಾಗೆ ರೋಗಗಳೇ ಬರದಂತೆ ತಡೆಗಟ್ಟುವುದಕ್ಕಾಗಿ ಪಂಚಕರ್ಮ ಮುಂತಾದ ಶೋಧನ ಚಿಕಿತ್ಸೆಗಳನ್ನು ಮಾಡಿ ನಾವು ಜನತೆಯ ಸ್ವಾಸ್ಥ್ಯ ರಕ್ಷಣೆಯನ್ನು ಮಾಡುವತ್ತ ಕೂಡ ಗಮನ ಹರಿಸಿದ್ದೇವೆ. ಈ ಎಲ್ಲದರ ಉಪಯೋಗವನ್ನು ಮೈಸೂರಿನ ಹಾಗೂ ಸುತ್ತಮುತ್ತಲಿನ ಜನತೆ ಅಗತ್ಯವಾಗಿ ಪಡೆದುಕೊಳ್ಳಬೇಕು. ಇದರ ಬಗ್ಗೆ ತಾವು ಸಾಕಷ್ಟು ಮಾಹಿತಿಯನ್ನು ಕೂಡ ದಯಮಾಡಿ ಕೊಡಬೇಕಂತ ನಾನು ಈ ಮೂಲಕ ಕೇಳ್ಕೊಳ್ತಾ ಇದ್ದೇನೆ. ಈ ನಿಟ್ಟಿನಲ್ಲಿ ಇದೇ ತಿಂಗಳ 10ನೇ ತಾರೀಕಿನಂದು ಶನಿವಾರ ನಾವು ಒಂದು ಬೃಹತ್ ಉಚಿತ ಆಯುರ್ವೇದ ವೈದ್ಯಕೀಯ ತಪಾಸಣಾ ಶಿಬಿರವನ್ನು ಹಮ್ಮಿಕೊಂಡಿದ್ದೇವೆ. ಬೆಳಿಗ್ಗೆ ಸುಮಾರು 9:30 ಗಂಟೆಗೆ ಪ್ರಾರಂಭವಾಗಿ ಸಂಜೆ 4:30 ಗಂಟೆಯವರೆಗೆ ನಡೆಯುವಂತಹ ಈ ಉಚಿತ ವೈದ್ಯಕೀಯ ತಪಾಸಣಾ ಶಿಬಿರದ ಪ್ರಯೋಜನವನ್ನು ಸಾರ್ವಜನಿಕರು ದಯಮಾಡಿ ಪಡೆದುಕೊಳ್ಳಬೇಕಾಗಿದೆ. ಈ ಕಾರ್ಯಕ್ರಮದಲ್ಲಿ, ಈ ತಪಾಸಣಾ ಶಿಬಿರದಲ್ಲಿ ನೋಂದಾಯಿತರಾದಂತಹ ಸಾರ್ವಜನಿಕರಿಗೆ ಚಿಕಿತ್ಸಾ ಶುಲ್ಕದಲ್ಲಿ 50% ವಿನಾಯಿತಿಯನ್ನು ಕೂಡ ನೀಡಲಾಗುವುದು. ಅಂತೆಯೇ ಈ ಆಸ್ಪತ್ರೆಯ ಸುಮಾರು 2 ಕಿಲೋಮೀಟರ್ ಪರಿಧಿಯಲ್ಲಿ ಇರುವಂತಹ ಸಾರ್ವಜನಿಕರಿಗೆ ಅವರ ಒಂದು ವಿಳಾಸದ ಪ್ರೂಫ್, ಒಂದು ಆಧಾರ್ ಕಾರ್ಡ್ ಅಥವಾ ಯಾವುದಾದ್ರೂ ಒಂದು ವಿಳಾಸದ ಪ್ರೂಫನ್ನು ನಮಗೆ ಪ್ರಸ್ತುತಪಡಿಸಿದರೆ ಅವರಿಗೆ ಇನ್ನೂ ಹೆಚ್ಚಿನ ವಿನಾಯಿತಿಯನ್ನು ನೀಡುವ ಒಂದು ನಮ್ಮ ಆಸೆ ಕೂಡ ಇದೆ. ಹೀಗಾಗಿ ಸಾರ್ವಜನಿಕರು ಈ ಎಲ್ಲ ಸೌಲಭ್ಯಗಳ ಪ್ರಯೋಜನವನ್ನು ಪಡೆದುಕೊಳ್ಳಬೇಕಂತ ನಾನು ಈ ನಿಟ್ಟಿನಲ್ಲಿ ನಿಮ್ಮೆಲ್ಲರನ್ನು ಕೇಳ್ಕೊಳ್ತೇನೆ. ನೀವು ಸಾಕಷ್ಟು ಇದರ ಬಗ್ಗೆ ದಯಮಾಡಿ ಪ್ರಚಾರ ನೀಡಿ. ಕಾಯ ಚಿಕಿತ್ಸಾ, ಪಂಚಕರ್ಮದ ಡಾಕ್ಟರ್ಸ್.
ಇಲ್ಲ, ನಮ್ಮಲ್ಲಿ ಚಂದ್ರಶೇಖರ್ ಯಾವ ಥರ ಇದೆ?
ಹಾಂ.
ECG ಅಥವಾ?
ಹೌದು, ಎಲ್ಲ ಇರುತ್ತೆ ಸರ್.
ಎಲ್ಲ ಇರುತ್ತೆ.
ಎಲ್ಲ ಥರ ಫ್ಯಾಕಲ್ಟೀಸು ಇರುತ್ತೆ, ಲ್ಯಾಬ್ ಕೂಡ ಇರುತ್ತೆ ಸರ್.
ನಮ್ಮ ಆಸ್ಪತ್ರೆಯಲ್ಲಿ ಇಲ್ಲಿ.